ಈ ಜಗತ್ತಿನಲ್ಲಿ ಸ್ವರ್ಗ ಇದೆ ಅಂತೆ ಎಲ್ಲಿ ಅಮ್ಮನ ಮಡಿಲು ಅಪ್ಪನ ಹೆಗಲು ಇದು ಸ್ವರ್ಗ ಅಂತ ಅಮ್ಮನ ಮಡಿಲು ಸ್ವರ್ಗ ತಾಯಿ ತೊಡೆ ಮೇಲೆ ತಲೆ ಇಟ್ಟು ಮಲಗುವುದು ಅಪ್ಪನ ಹೆಗಲು ಕೂಡ ಸ್ವರ್ಗ ಒಂದು ದೊಡ್ಡ ಜಾತ್ರೆ ನಡೀತಾ ಇತ್ತು ಒಬ್ಬ ತಂದೆ ತನ್ನ ಮಗುನ ಹೆಗಲ ಮೇಲೆ ಹೊತ್ಕೊಂಡಿದ್ದ ಆ ಜಾತ್ರೆ ಚೆಂದ ನೋಡಿ ಆ ಮಗು ಎರಡೂ ಕೈ ತಡುತ್ತಾ ಕೇಕೆ ಆಗ್ತಿತ್ತು ಆ ಜಾತ್ರೆ ನೂರ ಜನಕ್ಕೆ ಆ ಮಗು ಕಾಣಿಸ್ತಿತ್ತು ಎಲ್ಲ ನೋಡಿ ಆ ಮಗು ಏನು ಚೆನ್ನಾಗದೆ ಎಷ್ಟು ಚೆನ್ನಾಗಿ ಆಟ ಇದೆ ನೋಡಿ ನೋಡಿ ಏನು ಲವಲವಿಕೆ ಆಗದೆ ಅಂತಿದ್ರು ಅವ್ರ ಕಣ್ಣಿಗೆ ಮಗು ಕಾಣ್ತಿತ್ತೆ ಹೊರ್ತು ಮಗು ಹೊತ್ತಿರೋ ಅಪ್ಪ ಕಾಣ್ತಿರ್ಲಿಲ್ಲ ಹಂಗೆ ಪ್ರಪಂಚದಲ್ಲಿ ನಾವು ಕಾಣಿಸ್ತೇವೆ ದೊಡ್ಡ ಆಫೀಸರು ಅಂತಾರೆ ಅಧಿಪತಿಗಳು ಅಂತಾರೆ ಅವ್ರು ಭಾಳ ತಿಳಿದೋರು ಅಂತಾರೆ ಆದರೆ ಈ ತಿಳುವಳಿಕೆ ಇರುವಂಥ ಅಧಿಕಾರವುಳ್ಳಂಥ ಹಣವುಳ್ಳಂಥ ವ್ಯಕ್ತಿಯಿಂದ ತಂದೆನೋವಂಥ ದೊಡ್ಡದೊಂದು ಶಕ್ತಿ ಇದೆ ಅದನ್ನು ಅರ್ಥ ಮಾಡ್ಕೋಬೇಕು ನಾವು ಯಾಕೆ ಅಂದರೆ ಅವು ಹತ್ತದ್ದು ನಮ್ಮ ಕಣ್ಮುಂದೆ ನೋಡ್ತೀವಿ ತಾಯಿ ಹತ್ತದ್ದು ಅಪ್ಪ ಅತ್ತದ್ದು ಗೊತ್ತಿಲ್ಲ ಅಪ್ಪ ಸಂಸಾರಕ್ಕಾಗಿ ಸತ್ತದ್ದು ಗೊತ್ತಾಗೋದು ಯಾಕೆ ಅಂದರೆ ಮಕ್ಳಿಗೆ ಅನ್ನಿಲ್ಲ ಅಂತ ತಾಯಿ ಹೇಳ್ತಾಳೆ ಚೆನ್ನಾಗ್ತಾರೆ ಅಯ್ಯೋ ಅಯ್ಯೋ ನೋಡಪ್ಪ ತಾಯಿಗೆ ಮಕ್ಕಳು ಅಂದ್ರೆ ನಿನ್ನ ಪ್ರೀತಿ ಅಂತ ಅದೇ ತಂದೆ ನನ್ನ ಹೆಂಡತಿ ಮಕ್ಳಿಗೆ ಅನ್ನಿಲ್ವಲ್ಲ ಅಂತ ಲೋಕ ಕೂತ್ಕೊಂಡು ಹೇಳ್ತಾನೆ ಜನ್ಮುಂದೆ ಎಳೋಂಗಿಲ್ಲ ಯಾಕೆಂದರೆ ಗಣಸಂಗಿಲ್ಲ ಅಡ್ಕಂಥದ್ದು ಜಗತ್ತು ಅದಕ್ಕೆ ಅಗಾಧವಾದ ನೋವುಗಳನ್ನು ಎದೆಯೊಳಗಿಟ್ಕೊಂಡು ತನ್ನಿಡೀ ಕುಟುಂಬವನ್ನು ತಲೆ ಉತ್ಕೊಂಡು ಸದಾ ಸದಾಕಾಲ ಕುಟುಂಬಕ್ಕಾಗಿ ಚಿಂತೆ ಮಾಡ್ತಾ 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 ಚಿಂತೆಯನ್ನು ಚಿತೆಯೊಳಗೆ ಬೆಂದು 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 ಕಡೆಗೆ ಏನೂ ಅಲ್ಲ ಅನ್ಸ್ಕೊಂಡು ಸತ್ತು ಹೋಗೋ ಜೀವ ತಂದೆ ಜೀವ ಈ ಜಗತ್ತಲ್ಲಿ ಯಾರಾದರೂ ನಾವು ಹೋದ್ರೆ ಏನಂತೀವಿ ದೇವರೇ ನನಗೆ ಆಯ್ಸು ಕೊಡು ಆರೋಗ್ಯ ಕೊಡು ಅಂತೀವಿ ಒಬ್ಬ ತಾಯಿ ಹೋಗಿ ಹೇಳ್ತಾಳೆ ನನ್ನ ಮಕ್ಕಳು ಚೆನ್ನಾಗಿರಬೇಕು ನಾನು ಚೆನ್ನಾಗಿರ್ಬೇಕು ನಮ್ಮ ಮನೆ ಚೆನ್ನಾಗಿರಬೇಕು ಅಂತ ಅದೇ ಒಬ್ಬ ತಂದೆ ದೇವಸ್ಥಾನಕ್ಕೆ ಹೋಗಿ ಚಂದ್ರಕೇಶವ್ನ ಏನಂತ ಕೇಳುತ್ತಾನೆ ಗೊತ್ತಾ ನನ್ನ ಮಕ್ಕಳು ಬೆಳೆ ಗಂಟರು ನಂಗೆ ಆಯಸ್ಸು ಕೊಟ್ಬಿಡಪ್ಪ ಸಾಕು ನಂಗೆ ಸಾತ್ ಸಾತ್ವದ ಬಾಯ್ತದೆ ಹೆಂಗೋ ಬದಿಕತ್ತಾರ ಅವರು ಪುಟ್ಟ ಮಕ್ಕಳ ಅನಾಥ ಮಾಡಿಬಿಟ್ಟು ಹೋಗಂಗಿಲ್ಲ ನಾನು ಚಿಕ್ಕ ಮಕ್ಕಳ ಅನಾಥ ಮಾಡಿ ಹೋಗಂಗಿಲ್ಲ ನಾನು ಅದಕ್ಕೆ ದೇವರೇ ನನ್ನ ಮಕ್ಕಳು ಒಂಚೂರು ಎದುದೇ ಬೆಳಿಗಂಟಾರು ನನ್ನ ಬದುಕು ಬಿಟ್ಬಿಡು ತಂದೆ ಆಮೇಲೆ ಹಂಗೋ ಸತ್ವ ಆಯ್ತದೆ ಅಂತ ಅದಕ್ಕೆ ಪಿತೃದೇವರು ತಂದೆ ಈ ಮನೆಗಾಗಿ ಈ ಕುಟುಂಬಕ್ಕಾಗಿ ತನ್ನ ಮಕ್ಕಳಿಗಾಗಿ ಸದಾಕಾಲ ಮಣ್ಣಿನ ಮಗನಾಗಿ ರೈತಾಪಿ ವರ್ಗದವರಾಗಿ ಅನ್ನದಾತರಾಗಿ ದುಡಿತಿದ್ದ ರಾಮಯ್ಯ ನಮ್ಮ ಪಡುಗೆರೆ ರಾಮಯ್ಯನವರು ಇಂದಿಗೆ ಹನ್ನೊಂದು ದಿವಸದ ಹಿಂದೆ ವಿಧಿವಶರಾಗಿ ಭಗವಂತನ ತಲ ತಲುಪಿದ್ದಾರೆ ಇವತ್ತವರಿಗೆ ವೈಕುಂಠ ಸಮಾರಾಧನೆ ಶ್ರೀ ರಂಗನಾಥ ಸ್ವಾಮಿಯ ಪಾದವನ್ನು ಅವರು ಅನ್ನುವಂಥ ನಂಬಿಕೆಯೊಂದಿಗೆ ಅವರಿಗೆ ಸಂಗೀತ ಮೇಳನವನ್ನು ಸಲ್ಲಿಸ್ತಾ ಇದ್ದೇವೆ ಸದ್ಗತಿ ಅವ್ರಿಗಾಗಲಿ ಅಪ್ಪ ಅಪ್ಪನಿಗೆ ನಂಬಿಕೆ ಅಪ್ಪ ಅನ್ನೋ ನಂಬಿಕೆಯನ್ನು ನಾವು ಅಗತ್ಯ ಉಳಿಸ್ಕೊಳ್ಬೇಕು ಅಪ್ಪನಿಗೆ ಅಮ್ಮನಿಗೊಂದು ನಂಬಿಕೆ ಇರ್ತದೆ ಏನಂತ ನಾವು ಮಕ್ಕಳ ಚೆನ್ನಾಗಿ ಸಾಕ್ಬಿಟ್ರೆ ಮುಂದಕ್ಕೆ ನಮ್ಮನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ ಅಂತ ರೆಕ್ಕೆ ಮೇಲೆ ಅಕ್ಕಿ ಯಾರೋದಂಗೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ತಾಯಿ ತಂದೆ ಗೌರವ ಕೊಡದೆ ಹೋದರೆ ನಾನು ಬದುಕ್ತೀನಿ ಅಂತೆಲ್ಲವು ಏನು ಬದುಕೋದು ಭಾಳ ಕಷ್ಟ ಇದೆ ಹಣೆ ಬರ್ದಂಗೆ ಬದುಕ್ತಾವೆ ನಾವೆಲ್ಲ ಅಮ್ಮ ಇನ್ನೂರು ನಲವತ್ತೆರಡು ಜನ ಹೋಯ್ತಾದ್ರು ವಿಮಾನದಲ್ಲಿ ಎಷ್ಟು ಕನ್ಸ ಹೊತ್ತು ಹೋಯ್ತಿದ್ರು ಎಷ್ಟು ಆಸೆ ಹೋಗ್ತಿದ್ರು ಮಗಳ್ ನೋಡೋಕೊಯ್ತಿದ್ದವರು ಎಷ್ಟು ಜನ ಗಂಡನ ನೋಡೋಕೆ ಹೋಗ್ತಿದ್ದವ್ರು ಎಷ್ಟು ಜನ ಪುಟ್ಟ ಮಕ್ಕಳು ಎಷ್ಟು ಜನ ಒಂದು ಕ್ಷಣಕ್ಕೆ ಊರದಕ್ಕೆ ಬೂದಿ ಆಗೋದ್ರು ಅವರನ್ನು ವಿಮಾನ ಬೂದಿ ಆದರು ತಂಪಾಡ್ತಾ ಊಟ ಮಾಡ್ತಾ ಕೂತಿದ ಮಕ್ಕಳು ಸತ್ತೋದು ಆಟ್ಲಲ್ಲಿ ಸಾವು ಅನ್ನೋದು ಮಾಡಿ ಮೇಲಿದ್ರು ಹುಡಿಕೊಂಡೆ ಬಂತ ನಮ್ಮನ್ನು ಅದಕ್ಕೆ ಸಾಯೋ ಮುನ್ನ ಈ ಜನ್ಮ ಸಾರ್ಥಕ ಆಗಬೇಕು ಆ ತಂದೆಗೆ ನಮ್ಮನ್ನ ಸಲ್ಲಿಸೋಣ சம்சார தனகவா பிடுவில்லதே துடிதா ஜீவா அக்கரயாப்பா நின்னா ஹரியதா பூடருناو ஹரியதா

ಹತ್ತು ಜನ್ಮ ನಿನ್ನ ನಿನ್ನಾರುಣವಾ ತೀರ ಸಾಲಾಗದು ಅಪ್ಪ ತೀರೇ ಸಾಲಾಗದು ಅಪ್ಪ ಸಂಸಾರದ ಬಾರವಾ ಯಗಲ ಮೇಲೆ ಒತ್ತು ಬಿಡುವಿಲ್ಲದೆ ದುಡಿದ That you 阿哥。 i <laughs> I'm Minda